Hi guys, welcome back to A B G Spoken English classes. ಇವತ್ತಿನ ಈ ತರಗತಿಯಲ್ಲಿ ನಾವು ದ್ವಿತೀಯ ಪಿ ಯು ಸಿಯ ಪೋಯಮ್ ತ್ರೀ ಆನ್ ಚಿಲ್ಡ್ರನ್ ಈ ಒಂದು ಪಾಠದ ಕನ್ನಡದ ಸಾರಾಂಶವನ್ನು ಈಗ ನೋಡ್ತಾ ಸಾಗೋಣ. This poem has written by Khalil Gibran. ಈ ಒಂದು ಕವನವನ್ನು ಖಲೀಲ್ ಗಿಬ್ರಾನ್ ಅವರು ಬರೆದಿದ್ದಾರೆ. ಈ ಒಂದು ಪದ್ಯದ ಕನ್ನಡ ಸಾರಾಂಶವನ್ನು ಈಗ ನೋಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಕನ್ನಡದ ಅನುವಾದವನ್ನು ನೋಡ್ತಾ ಹೋಗೋಣ. Here On Children, Khalil Gibran. Pre reading activity. What do your parents expect of you? ನಿಮ್ಮಿಂದ ನಿಮ್ಮ ತಂದೆ ತಾಯಿಗಳು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ? What do you expect of your parents? ನೀವು ನಿಮ್ಮ ಒಂದು ತಂದೆ ತಾಯಿಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ, ನಿರೀಕ್ಷೆ ಮಾಡ್ತಾ ಇದ್ದೀರಿ? Have you ever felt your part your parents are too possessive or demanding? Why? ಕೆಲವೊಂದು ವೇಳೆ ನಿಮ್ಮ ತಂದೆ ತಾಯಿಗಳು ನಿಮ್ಮಿಂದ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಳ್ಕೊಳ್ತಾರೆ, ಯಾಕೆ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈಗ ಈ ಒಂದು ಪದ್ಯವನ್ನು ಬರೆದಿರ್ತಕ್ಕಂತಹ ಕವಿಗಳ ಬಗ್ಗೆ ನೋಡೋಣ. Here, dear students, Khalil Gibran has written this poem. He was born in eighteen hundred eighty-three and he was died in nineteen thirty-one. He is a Lebanese American. ಇವನೊಬ್ಬರು ಲೆಬನಾನಿನ, ಅಂದರೆ ಮಧ್ಯಪ್ರಾಚ್ಯದ ಲೆಬನಾನ್ ದೇಶದ ಒಂದು ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬ ಕವಿಯಾಗಿದ್ದಾರೆ. He is an artist and a poet. ಇವರು ಒಬ್ಬ ಕಲಾವಿದರು ಹೌದು ಮತ್ತು ಒಬ್ಬ ಕವಿಯೂ ಹೌದು. His poems are considered, ಈತನ ಒಂದು ಕವನಗಳನ್ನು ಹೀಗೆ ಪರಿಗಣಿಸಲಾಗಿದೆ, ಪೊಯೆಟಿಕ್ ಎಸ್ಸೇಸ್, ಅವುಗಳನ್ನು ಕಾವ್ಯಾತ್ಮಕ ಪ್ರಬಂಧಗಳು ಎಂದು ಇಲ್ಲಿ ಪರಿಗಣಿಸಲಾಗಿದೆ. ಪೊಯೆಟಿಕ್ ಎಸ್ಸೆಸ್ ಎಸ್ಸೇಸ್ ಅಂತ ಹೇಳಿ ಅವರನ್ನು ಇಲ್ಲಿ ಕನ್ಸಿಡರ್ ಮಾಡಲಾಗಿದೆ. As they do not adhere to the usual versification. ಇಲ್ಲಿ ನಾವು ನೋಡುವಂತಹ ಎಲ್ಲ ಪೊಯಮ್ಗಳಂತೆ ಇವರು ಬರೆದಿರ್ತಕ್ಕಂತಹ ಒಂದು ಪೊಯ ಪೊಯಮ್ಗಳು ಅಥವಾ ಕವನಗಳು ಅಥವಾ ಪದ್ಯಗಳು ಯಾವುದೇ ಒಂದು ಪದ್ಯ ರಚನೆಗೆ ಸಂಬಂಧಪಟ್ಟ ನಿಯಮಗಳನ್ನು ಪಾಲಿಸಿಲ್ಲ ಅಥವಾ ಅವಕ್ಕೆ ಬದ್ಧವಾಗಿರುವುದಿಲ್ಲ ಅಂಥೇಳಿ. ಆ ಕಾರಣಕ್ಕಾಗಿ ಇವರು ಬರೆದಿರ್ತಕ್ಕಂತಹ ಪದ್ಯಗಳನ್ನು ನಾವು ಪೊಯೆಟಿಕ್ ಎಸ್ಸೇಸ್ ಅಂತಂದರೆ ಕಾವ್ಯಾತ್ಮಕ ಪ್ರಬಂಧಗಳು ಎಂದು ನಾವು ಕರೆಯುತ್ತೇವೆ. The prophet, ಪ್ರವಾದಿ ಎನ್ನುವ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೃತಿ. The Prophet is his best known work. ಇವರು ಬರೆದಿರ್ತಕ್ಕಂತಹ ಅತ್ಯಂತ ಒಂದು ಶ್ರೇಷ್ಠ ಕೃತಿ ಯಾವುದು ಅಂತಂದರೆ ಅದು the prophet ಅಂತಕ್ಕಂಥದ್ದು. Has been translated into more than twenty five languages including Kannada. ಕನ್ನಡವನ್ನು ಒಳಗೊಂಡು ಸುಮಾರು ಇಪ್ಪತ್ತೈದು ಭಾಷೆಗಳಲ್ಲಿ ಈ ಒಂದು ಕೃತಿಯನ್ನು ಈಗಾಗಲೇ ಅನುವಾದಿಸಲಾಗಿದೆ. On Children is a section from The Prophet. On Children ಅಂತಕ್ಕಂಥದ್ದು is a section from the ಪ್ರೊಫೆಟ್ನಿಂದ ಇದನ್ನು ಆಯ್ದುಕೊಳ್ಳಲಾಗಿದ್ದು, which offers a critique of the usual expectation of parents. ಇಲ್ಲಿ ಏನು ಮಾಡಲಾಗಿದೆ ಅಂದರೆ ಈ ತಂದೆ ತಾಯಿಗಳು ಅಥವಾ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ಮಕ್ಕಳಿಂದ ಭಾಳಷ್ಟು ಎಕ್ಸ್ಪೆಕ್ಟೇಷನ್ಸನ್ನು, ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಸಂಬಂಧವಾಗಿ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಆ ಕುರಿತಾಗಿ ಈ ಕವಿಗಳು ಇಲ್ಲಿ ಹೇಳ್ತಾ ಸಾಕ್ತಾ ಇದ್ದಾರೆ. Regarding the children and urges them in introspect, ಮತ್ತು ಅವರನ್ನು ಪ್ರೇರೇಪಿಸ್ತಾರೆ ಅಂಥೇಳಿ. ಅರ್ಜಸ್ ಮೀನ್ಸ್ ಇಲ್ಲಿ ಅವರು ಪ್ರೇರೇಪಿಸ್ತಾರೆ, ದೆಮ್ ಇನ್ ಇಂಟು ಏನು ಮಾಡ್ತಾರೆ ಟು ಇಂಟ್ರೋಸ್ಪೆಕ್ಟ್ ಅಂತ ಹೇಳ್ತಾರೆ. ಇಂಟ್ರೋಸ್ಪೆಕ್ಟ್ ಅಂತಂದರೆ ಇಲ್ಲಿ ಎಂತ ಅರ್ಥ ಆಗುತ್ತೆ? ಇಂಟ್ರೋಸ್ಪೆಕ್ಟ್ ಅಂತಂದರೆ ಇಲ್ಲಿ ಅವರನ್ನು ಆತ್ಮಾವಲೋಕನಕ್ಕೆ ಈ ಇದು ಮಾಡ್ತಾರೆ ಅಂತಕ್ಕಂಥದ್ದು, ಅಥವಾ ಆತ್ಮಾವಲೋಕನಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥದ್ದನ್ನು ನೋಡಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ವಿಶೇಷವಾಗಿ ಒಂದು ವಿಚಾರವನ್ನು ನೀವು ನೆನಪಿಟ್ಕೋಬೇಕು. ಏನಂತಂದರೆ ಈ the prophet ಅಂತಕ್ಕಂತಹ ಈ ಒಂದು ಕೃತಿಯಲ್ಲಿ ಅಲ್ ಮುಸ್ತಫಾ ಎಂಬ ಪ್ರವಾದಿಯು ಅಲ್ ಮುಸ್ತಫಾ ಎಂಬ ಪ್ರವಾದಿಯು ಪ್ರೀತಿ, ಮದುವೆ, ಮಕ್ಕಳು, ಮನೆ, ಬಟ್ಟೆಗಳು, ನಿಯಮಗಳು, ಅಪರಾಧ ಮತ್ತು ಶಿಕ್ಷೆ, ಕ್ರಯ ವಿಕ್ರಯ ಮುಂತಾದ ಹಲವಾರು ವಿಷಯಗಳ ಬಗ್ಗೆ ವ್ಯಕ್ತಪಡಿಸಿರುವ ಇಪ್ಪತ್ತಾರು ಕಾರಣಿಕವಾದ ಅಂತ ಕರೀತಾ ಇದ್ದೇವೆ. ಇಪ್ಪತ್ತಾರು ಕಾರಣಿಕವಾದಗಳಿವೆ. ಆ ಕಾರಣಿಕ ಬೋಧನೆಗಳಲ್ಲಿ ಈ ರೀತಿಯಾಗಿ ನೀಡಿದ್ದಾರೆ. ಅವುಗಳಲ್ಲಿ ಒಂದು ಮಕ್ಕಳನ್ನು ಕುರಿತಾಗಿದ್ದು, ಪ್ರಸ್ತುತ ಭಾಗದಲ್ಲಿ ಒಬ್ಬ ಮಹಿಳೆ ತನ್ನ ಮಗುವನ್ನು ಎದೆಗವಚಿಕೊಂಡು ನಿಮಗೆ ಮಕ್ಕಳ ಬಗ್ಗೆ ಹೇಳಿ, ನಮಗೆ ಮಕ್ಕಳ ಬಗ್ಗೆ ಎಂದು ಹೇಳಿ ಕೇಳಲಾರಂಭಿಸುತ್ತಾಳೆ. ಯಾರನ್ನ? ಇಲ್ಲಿ ಅಲ್ ಮುಸ್ತಫಾ ಎಂಬ ಪ್ರವಾದಿಯನ್ನು ಕೇಳ್ತಾ ಇದ್ದಾರೆ. ಈ ಅಲ್ ಮುಸ್ತಫಾ ಅಂತಕ್ಕಂಥ ಪ್ರವಾದಿಯ ಬಗ್ಗೆ ಈ ಒಂದು ಕವನ ಇರುತ್ತೆ. ಈ ಅಲ್ ಮುಸ್ತಫಾ ಎಂಬ ಪ್ರವಾದಿಯು ಇಪ್ಪತ್ತಾರು ಕಾರಣಿಕವಾದ ಬೋಧನೆಗಳನ್ನು ನೀಡಿದ್ದಾರೆ. ಅವುಗಳಲ್ಲಿ ಪ್ರೀತಿ, ಮದುವೆ, ಮಕ್ಕಳು, ಮನೆ, ಬಟ್ಟೆಗಳು, ನಿಯಮಗಳು, ಅಪರಾಧ ಮತ್ತು ಶಿಕ್ಷೆ, ಕ್ರಯ ವಿಕ್ರಯ ಮುಂತಾದ ಹಲವಾರು ವಿಷಯಗಳ ಬಗ್ಗೆ ಇವರು ಇಲ್ಲಿ ತಮ್ಮ ಒಂದು ಬೋಧನೆಗಳನ್ನು ನೀಡಿದ್ದಾರೆ. ಅದೇ ಅದೇ ರೀತಿಯಲ್ಲಿ ಈ ಒಂದು ಅಲ್ ಮುಸ್ತಫಾ ಅಂತಕ್ಕಂಥ ಒಬ್ಬ ಪ್ರವಾದಿಯನ್ನು ಒಂದು ಹೆಣ್ಣು ಮಗಳು ತನ್ನ ಒಂದು ಎಳೆಯ ಒಂದು ಮಗುವನ್ನು ಎದೆಗವಚಿಕೊಂಡು ಈ ಮಕ್ಕಳ ಬಗ್ಗೆ ಹೇಳಿ ಎಂದು ಕೇಳಿದಾಗ ಪ್ರವಾದಿಯವರು ಇಲ್ಲಿ ಮಕ್ಕಳ ಬಗ್ಗೆ ಹೇಳ್ತಾ ಸಾಕ್ತಾ ಇದ್ದಾರೆ. ಅದನ್ನು ಇಲ್ಲಿ ನಾವು ಪದ್ಯ ರೂಪದಲ್ಲಿ ನೋಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಅದನ್ನು ನೋಡ್ತಾ ಮುಂದಕ್ಕೆ ಸಾಗೋಣ.
ಇಲ್ಲಿ ಅಲ್ ಮುಸ್ತಫಾ ಅವರ ಬಳಿಗೆ ಬಂದಿರತಕ್ಕಂಥ ಹೆಣ್ಣು ಮಗಳು and a woman and a woman who held a babe. Babe ಅಂದರೆ ಎಳೆ ಮಗು ಅಂತ ಅರ್ಥ ಆಗುತ್ತೆ. ಅಗೇನ್ಸ್ಟ್ ಹರ್ ಬೋಸಮ್, ಯಾರು ತನ್ನ ಒಂದು ಎದೆಗೆ ಅವಚ್ಕೊಂಡು ಬಂದಿರತಕ್ಕಂತಹ ಒಂದು ಹೆಣ್ಣು ಮಗಳು ತನ್ನ ಒಂದು ಎಳೆ ಕಂದನನ್ನು ಅಥವಾ ಎಳೆ ಮಗುವನ್ನು ತನ್ನ ಎದೆಗೆ ಅವಚ್ಕೊಂಡು ಬಂದು ಈ ರೀತಿ ಹೇಳ್ತಾಳೆ, Speak to us of children, ನಮಗೆ ಈ ಒಂದು ಮಕ್ಕಳ ಬಗ್ಗೆ ಹೇಳಿ ಅಂತ ಅವಳು ಅವರನ್ನು ಕೇಳ್ಕೊಳ್ತಾ ಇದ್ದಾಳೆ. ಯಾರನ್ನ? ಅಲ್ ಮುಸ್ತಫಾ ಅವರನ್ನು ಕೇಳ್ಕೊಳ್ತಾ ಇದ್ದಾಳೆ. ಆ ಅಲ್ ಮುಸ್ತಫಾ ಅಂತಕ್ಕಂಥ ಪ್ರವಾದಿ ಏನು ಮಾಡ್ತಾ ಇದ್ದಾನೆ ಇಲ್ಲಿ ಈ ರೀತಿಯಾಗಿ ಹೇಳ್ತಾ ಹೋಗ್ತಾ ಇದ್ದಾನೆ. ಆ್ಯಂಡ್ he said, ಯಾರು ಹೇಳ್ತಾ ಇದ್ದಾರೆ? ಅಲ್ ಮುಸ್ತಫಾ ಅವರು ಹೇಳ್ತಾ ಇದ್ದಾರೆ, Your children are not your children, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಇಲ್ಲಿ ದಂಪತಿಗಳಿಗೆ ಅಥವಾ ತಂದೆ ತಾಯಿಗಳಿಗೆ ಜನಿಸಿರ್ತಕ್ಕಂಥ ಮಕ್ಕಳು ಅವರ ಒಂದು ಜನನಕ್ಕೆ ಬೇರೆಯದೇ ಆಗಿರ್ತಕ್ಕಂಥ ಉದ್ದೇಶ ಮತ್ತು ಗುರಿಯನ್ನು ಹೊಂದಿರುತ್ತಾರೆ. ಅವರು ಈ ಭೂಮಿಗೆ ಬರಲು ತಂದೆ ತಾಯಿಗಳು ಮಾತ್ರ ಒಂದು ದಾರಿ ಮಾತ್ರ, ಒಂದು ಕಾರಣ ಮಾತ್ರ. ಈ ಭೂಮಿಗೆ ಮಕ್ಕಳು ಬರುವುದಕ್ಕೆ ಅವರು ಒಂದು ದಾರಿ ಮಾತ್ರ ಆಗಿರ್ತಾರೆ ಹೊರತಾಗಿ ಅವರು ನಿಜವಾದ ಅವರ ಮಕ್ಕಳಲ್ಲ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಜನನವು, ಭೂಮಿ ಮೇಲಾಗ್ತಕ್ಕಂಥ ಪ್ರತಿಯೊಂದು ಜನನವು ಅದರದೇ ಆಗಿರ್ತಕ್ಕಂತಹ ಕಾರಣ, ಉದ್ದೇಶ, ಗುರಿಗಳನ್ನು ಹೊಂದಿರುತ್ತೆ. ಆ ಕಾರಣಕ್ಕಾಗಿ ಇಲ್ಲಿ ಕವಿ ಅಲ್ ಮುಸ್ತಫಾ ಎಂಬ ಪ್ರವಾದಿ ಏನು ಮಾಡ್ತಾ ಇದ್ದಾನೆ, Your children are not your children, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ ಅನ್ನುವಂಥ ಒಂದು ವಿಚಾರಕ್ಕೆ ಬರ್ತಾ ಇದ್ದಾರೆ. ಹಾಗಾದರೆ ಏನು ನಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ ಅಂತಂದರೆ ಏನು? ತಂದೆ ತಾಯಿಗೆ ಜನಿಸಿರ್ತಕ್ಕಂಥ ಮಕ್ಕಳು ಅಥವಾ ತಂದೆ ತಾಯಿಗಳಿಗೆ ಏನು ಜನ್ಮ ಕೊಟ್ಟಿರ್ತಕ್ಕಂಥ ಮಕ್ಕಳು ಅವರ ಮಕ್ಕಳಲ್ಲ ಅಂತಂದರೆ ಮತ್ತೇನವರು ಅಂತಂದ ಪ್ರಶ್ನೆ ಬರುತ್ತೆ. ಅದನ್ನು ಈಗ ಮುಂದಿನ ಒಂದು ಲೈನಲ್ಲಿ ನೋಡೋಣ. They are the sons and daughters of life's longing for itself ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅವರು ಜೀವದ ಸ್ವಪ್ರೇಮದ ಪುತ್ರ ಪುತ್ರಿಯರು ಅವರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಜವಾಗಲೂ ಅವರು ಈ ಜೀವನದ ಏನು ಲೈಫ್ ಅಂತ ಇರುತ್ತೆ, ಆ ಒಂದು ಜೀವನದ ಲೈಫ್ಸ್ ಸ್ವಪ್ರೇಮದ ಅಂದರೆ ಈ ಒಂದು ಜೀವಕ್ಕಾಗಿ, ಇಲ್ಲಿ ಬದುಕುವುದಕ್ಕಾಗಿ, ಇಲ್ಲಿ ಜೀವಿಸುವುದಕ್ಕಾಗಿ ಬಂದಿರತಕ್ಕಂತಹ ಪುತ್ರ ಪುತ್ರಿಯರು ಅವರು ಹೊರತಾಗಿ ಅವರು ಹೇಳ್ತಾರೆ ಮುಂದೆ ಒಂದಿನ ಲೈನಲ್ಲಿ, They came through you, ಅವರು ನಿಮ್ಮ ಮೂಲಕ ಬಂದಿದ್ದಾರೆ ಹೊರತಾಗಿ, ಬಟ್ not from you, ಅವರು ನಿಮ್ಮಿಂದ ಬಂದವರಲ್ಲ. ಅಂದರೆ ನಿಮ್ಮ ಮೂಲಕ ಈ ಒಂದು ಜಗತ್ತಿಗೆ ಪ್ರವೇಶವನ್ನು ಪಡೆದಿದ್ದಾರೆ ಹೊರತಾಗಿ ಅವರು ನಿಮ್ಮಿಂದ ಬಂದವರಲ್ಲ. ಅಂದರೆ ನಿಮ್ಮ ಒಂದಿಷ್ಟು ಗುಣಗಳನ್ನು ಅವರೇನು ಹೊಂದಿಲ್ಲ, ಅಥವಾ ನಿಮ್ಮ ಒಂದು ಉದ್ದೇಶಗಳು ಅವರ ಉದ್ದೇಶಗಳಾಗಿಲ್ಲ, ನಿಮ್ಮ ನಿರೀಕ್ಷೆಗಳು ಅವರ ನಿರೀಕ್ಷೆಗಳಾಗಿಲ್ಲ, ನಿಮ್ಮ ಒಂದು ಗುರಿಗಳು ಅವರ ಗುರಿಗಳಾಗಿಲ್ಲ. ಅವರ ಗುರಿಗಳು ಬೇರೆ, ನಿಮ್ಮ ಗುರಿಗಳು ಬೇರೆ. ಅವರು ನೀವು ಅವರಿಗೆ ಬರುವುದಕ್ಕೆ ಒಂದು ಮಾರ್ಗ ಮಾತ್ರ ಅಂತ ಇಲ್ಲಿ ಅಲ್ ಮುಸ್ತಫಾ ಅವರು ಹೇಳ್ತಾ ಇದ್ದಾರೆ.
And though they are with you, ಇಲ್ಲಿ ಹೇಳ್ತಾ ಇದ್ದಾರೆ ಅವ್ರು ನಿಮ್ಮ ಜೊತೆ ಇರ್ತಾರೆ. ಅವರು ಇರುವುದಾದರೆ ನಿಮಗೆ ಸೇರಿದವರಲ್ಲ. ಅವರು ನಿಮ್ಮ ಜೊತೆ ಇರ್ತಾರೆ ಅನ್ನೋ ಕಾರಣಕ್ಕಾಗಿ, ಮಕ್ಕಳು ಹುಟ್ಟಿದಾಗಿಂದ ನಿಮ್ಮ ಜೊತೆ ಇರ್ತಾರೆ ಅನ್ನೋದಕ್ಕಾಗಿ, ಆ ಕಾರಣಕ್ಕಾಗಿ ಅವರು ನಿಮಗೆ ಸೇರಿದವರಲ್ಲ. ಯಾಕಂದರೆ ಒಂದು ಮಗು ಜನನ ಆದಾಗ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಗುರಿ ಮತ್ತು ಉದ್ದೇಶ ಮತ್ತು ಅದಕ್ಕೆ ಅದರದೇ ಆಗಿರ್ತಕ್ಕಂತಹ ವಿಧಿಯ ಮತ್ತು ದಾರಿಗಳಿರುತ್ತವೆ. ಆ ಒಂದು ವಿಧಿಯ ದಾರಿಯ ಮುಖಾಂತರವಾಗಿ ಅವೇನು ಮಾಡ್ತವೆ ಅಂತಂದರೆ ಆ ಮಕ್ಕಳುಗಳು ಬೆಳೀತಾವೆ ಅಂತಕ್ಕಂಥದ್ದು. ಅದಕ್ಕಾಗಿ ಆ ಕಾರಣಕ್ಕಾಗಿ ಹೇಳ್ತಾ ಇದ್ದಾನೆ, and though they are with you, ಅವರು ನಿಮ್ಮ ಜೊತೆ ಇರ್ತಾರೆ ಅನ್ನೋ ಕಾರಣಕ್ಕಾಗಿ, yet they belongs they belong not to you, ಅವರು ನಿಮಗೆ ಸೇರಿದವರಲ್ಲ. ಯಾಕಂದರೆ ಆ ಒಂದು ಪರಮಾತ್ಮ ಅಂತಕ್ಕಂಥವನು ಅವರನ್ನು ಬೇರೆ ಉದ್ದೇಶ ಮತ್ತು ಗುರಿಗಳನ್ನು ಹಾಕಿ ಈ ಭೂಮಿಗೆ ಕಳಿಸಿರ್ತಾನೆ ಅಂತಕ್ಕಂಥದ್ದು. You may give them your love but not your thoughts. ನೀವು ಅವರಿಗೆ ನಿಮ್ಮ ಪ್ರೀತಿಯನ್ನು ಕೊಡಬಹುದು ಹೊರತಾಗಿ ನಿಮ್ಮ ಆಲೋಚನೆಗಳನ್ನು ಅವರಲ್ಲಿ ತುಂಬುವುದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಪ್ರೀತಿಯನ್ನು ನೀವು ಅವುಗಳಿಗೆ ಅವರುಗಳಿಗೆ ನೀಡಬಹುದು, ಆದರೆ ಆಲೋಚನೆಗಳನ್ನು ನೀಡಲಿಕ್ಕೆ ಸಾಧ್ಯವಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ for they have their own thoughts. ಇಲ್ಲಿ ನೀವು ನಿಮ್ಮಿಂದ ಜನಿಸಿರ್ತಕ್ಕಂಥ ಮಕ್ಕಳಿಗೆ ಅವರದೇ ಆಗಿರ್ತಕ್ಕಂತಹ ಆಲೋಚನೆಗಳಿವೆ. ಮತ್ತು ಏಕೆಂದರೆ ಏನು ಹೇಳ್ತಾರೆ, you may house their bodies but not their souls. ನೀವು ಅವರಿಗೆ ಏನಾಗಿದ್ದೀರಿ ಅಂತಂದರೆ ಅವರ ದೇಹಗಳಿಗೆ ಅವರ ದೇಹಗಳಿಗೆ ನೀವು ಮನೆಯಾಗಿರಬಹುದು. ನೀವು you may house their bodies but not their souls. ನೀವು ಅವರ ದೇಹಗಳಿಗೆ ಮಾತ್ರ ಮನೆಯಾಗಿರಬಹುದು ಹೊರತು ಅವರ ಆತ್ಮಗಳಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆತ್ಮವೇ ಬೇರೆ, ದೇಹವೇ ಬೇರೆ ಅಂತಕ್ಕಂಥ ಒಂದು ವಿಚಾರವನ್ನು ಇಲ್ಲಿ ಅಲ್ ಮುಸ್ತಫಾ ಅವರು ಹೇಳ್ತಾ ಇದ್ದಾರೆ. For their souls dwell in the house of tomorrow. ಅವರ ಒಂದು ಆತ್ಮ ಏನು ಮಾಡಿರುತ್ತೆ ಅಂತಂದರೆ ಎಲ್ಲಿ ನೆಲೆಸಿರುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಆತ್ಮಗಳು ನಾಳೆಯ ಮನೆಯಲ್ಲಿ ಅವು ನೆಲೆಸಿರುತ್ತವೆ. ನಾಳೆ ಅವರಿಂದ ಆಗಬೇಕಾಗಿರ್ತಕ್ಕಂಥ ಒಂದಿಷ್ಟು ಕೆಲಸಗಳಿವೆ. ಆ ಒಂದು ಮನೆಯಲ್ಲಿ ಅವರ ಒಂದು ಸೋಲ್ಸ್ ಅಂತಂದರೆ ಈ ಆತ್ಮಗಳು ಅವು ಟುಮಾರೋ, ನಾಳೆ ಅಂತ ಭವಿಷ್ಯತ್ತಿನಲ್ಲಿ ಅವು ನೆಲೆಸಿರುತ್ತವೆ ಅಂತ ಹೇಳ್ತಾ ಇದ್ದಾರೆ. Which you can't visit not even in your dreams. ಮತ್ತು ಅವರನ್ನು ನೀವು ಎಂದಿಗೂ ಸಂಧಿಸುವುದಕ್ಕಾಗುವುದಿಲ್ಲ, ಭೇಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ಎಲ್ಲಿಗೆ ನೀವು ಕನಸು ಕನ ಕನಸಿನಲ್ಲಿಯೂ ಹೋಗಲಾರಿರೋ ಅಲ್ಲಿ ಅವರಿರುವಂತಿರಲು ಅವರು ಇರ್ತಾರೆ ಅಂಥೇಳಿ. For their souls dwell in the house of tomorrow which you can't visit. ನಿಮ್ಮಿಂದ ಅವರನ್ನು ಭೇಟಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. Not in in your dreams, ಅದು ನಿಮ್ಮ ಕನಸಿನಲ್ಲಿಯೂ ಸಹಿತ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು you may strive to be like them.
You may strive to be like them, ನೀವು ಅವರಂತಾಗಲು ಪ್ರಯತ್ನಿಸಿ ಹೊರತಾಗಿ, but seek not to make them like you. ನೀವು ಅವರಂತೆ ಆಗಲು ಪ್ರಯತ್ನಿಸಿ, ಆದರೆ ನಿಮ್ಮಂತೆ ಅವರು ಆಗಬೇಕಂಥೇಳಿ ಬಯಸದಿರಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆಯ ಜೊತೆ ತಂಗುವುದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳು ಏನಪ್ಪ ಅಂದರೆ ಇಲ್ಲಿ ಪ್ರಯತ್ನಿಸಬಹುದು, ಅವರು ನಿಮ್ಮಂತೆ ಮಾಡಲು ಪ್ರಯತ್ನಿಸದಿರಿ ಅಂತ ಹೇಳಿದ್ದಾರೆ. ಯಾಕಂದರೆ ಜೀವ ಅಂತಕ್ಕಂಥದ್ದು ಹಿಮ್ಮುಖವಾಗಿ ಹರಿಯುವುದು ಇಲ್ಲ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. You may strive you may strive to be like them, ನೀವು ಅವರಂತೆ ಆಗಲು ಪ್ರಯತ್ನಿಸಿ, ಆದರೆ ನಿಮ್ಮನ್ನು ಅವರಂತೆ ಮಾಡಲು ಎಂದಿಗೂ ಪ್ರಯತ್ನಿಸದಿರಿ. For life goes not backward nor tarries with the yesterdays. ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಜೀವನವು ಯಾವತ್ತೂ ಹಿಮ್ಮುಖವಾಗಿ ಚಲಿಸುವುದಿಲ್ಲ, ಅದು ಮುಮ್ಮುಖವಾಗಿ ಯಾವತ್ತೂ ಚಲಿಸುತ್ತಾ ಇರುತ್ತೆ ಅಂತಕ್ಕಂಥ ಮಾತನ್ನು ಇಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಯಾರು ಹೇಳ್ತಾ ಇದ್ದಾರೆ ಇಲ್ಲಿ? ಅಲ್ ಮುಸ್ತಫಾ ಅಂತಕ್ಕಂಥವ್ರು ಹೇಳ್ತಾ ಇದ್ದಾರೆ. You are the bows from which your children as living arrows are sent forth. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ತಂದೆ ತಾಯಿಗಳನ್ನು ಅಂದರೆ ತಂದೆ ತಾಯಿಗಳನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಬಾಣಕ್ಕೆ ಹೋಲಿ ಹೋಲಿಕೆ ಮಾಡ್ತಾ ಇದ್ದಾರೆ, ಬಿಲ್ಲಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಬಿಲ್ಲಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಈ ಬಾಣ ಯಾರು ಅಂತಂದರೆ ಮಕ್ಕಳು, ಅವರು ಜೀವಂತ ಬಾಣಗಳಿದ್ದಂತೆ ಅಂತ ಹೇಳ್ತಾ ಇದ್ದಾರೆ. You are the bows, ನೀವು ಬಿಲ್ಲುಗಳಿದ್ದಂತೆ, from which your children as living arrows, ಅವರು ಬಾಣಗಳಿದ್ದಂತೆ, ಆರ್ ಸೆಂಟ್ ಫಾರ್ತ್, ಅವ್ರು ಯಾವಾಗಲೂ ಮುಂದಕ್ಕೆ ಹೋಗ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಮಕ್ಕಳು ಜೀವಂತ ಬಾಣಗಳಂತೆ, ಚಿಮ್ಮಲು ಇರುವ ಬಿಲ್ಲುಗಳು ನೀವು, ಅವರನ್ನು ಮುಂದಕ್ಕೆ ಹೋಗಲು ಬಯಸುವಂತಹ ಬಿಲ್ಲುಗಳು ನೀವಾಗಿರ್ತೀರಿ ಅಂತ ಅವರು ಹೇಳ್ತಾ ಇದ್ದಾರೆ. You are the bows from which your children as living arrows are the sent forth ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ the archer sees the mark upon the path of the infinite. ಇಲ್ಲಿ ಆರ್ಚರ್ ಅಂದರೆ ಯಾರು ಅಂತಂದರೆ the god. ನಿಜವಾಗಲೂ ಈ ಬಾಣ ಮತ್ತು ಬಿಲ್ಲುಗಳನ್ನು, ಬಿಲ್ಲು ಮತ್ತು ಬಾಣಗಳನ್ನು ಪ್ರಯೋಗ ಮಾಡ್ತಕ್ಕಂಥವ್ನು ಯಾರು ಅಂತಂದರೆ ಆ ದೇವರು ಅಂತ ಹೇಳ್ತಾ ಇದ್ದಾರೆ. The archer sees the mark upon the path of the infinite. ಇಲ್ಲಿ ಹೇಳ್ತಾ ಇದ್ದಾರೆ ಅವರು, ಅನಂತ ಪಥದ ಮೇಲೆ ತನ್ನ ಗುರಿಯನ್ನು ಬಿಲ್ಲುಗಾರ ಗಮನಿಸುತ್ತಾನೆ. ಬಿಲ್ಲುಗಾರ ಅಂದರೆ ಯಾರಿಲ್ಲಿ? ದೇವರು ಅಂಥೇಳಿ ನೀವು ಅರ್ಥ ಮಾಡ್ಕೋಬೇಕು. The archer sees the mark upon the path of infinite and he bends you with his might. ಆ ದೇವರು ಏನು ಮಾಡ್ತಾನೆ, ಅವನ ಶಕ್ತಿಯನ್ನು ಹಾಕಿ ನಿಮ್ಮನ್ನು ಬೆಂಡ್ ಮಾಡ್ತಾನೆ, ನಿಮ್ಮನ್ನು ಬಾಗಿಸ್ತಾನೆ. ಯಾವಾಗ ಆತ ಬಾಗಿಸ್ತಾನೆ ಯಾವಾಗ ನೀವು ಖುಷಿಯಿಂದ ಬಾಗಬೇಕು ಅಂತ ಹೇಳ್ತಾ ಇದ್ದಾನೆ. His might that his arrows may go swift and far. ಯಾವಾಗ ಆತ ಭಾರ ಹಾಕಿ ಬಾಗ್ ಬಾಗಿಸ್ತಾನೆ ನಿಮ್ಮನ್ನು, ಯಾಕಂದರೆ ನೀವು ಏನಾಗಿರ್ತೀರಿ ಅಂದರೆ ಅವಾಗ ಬಿಲ್ಲುಗಳಾಗಿರ್ತೀರಿ ಅಥವಾ ಬಿಲ್ಲಾಗಿರ್ತೀರಿ. ನಿಮ್ಮನ್ನು ಬಾಗಿಸಿದಾಗ ನೀವು ಸಂತೋಷದಿಂದ ಬಾಗಬೇಕು. ಬಾಗಿ ಏನು ಮಾಡಬೇಕಂದ್ರೆ ಆ ಬಾಣ ಇನ್ನೂ ಸ್ವಿಫ್ಟಾಗಿ ವೇಗವಾಗಿ ಭಾಳಷ್ಟು ದೂರಕ್ಕೆ ಹೋಗುವಂತೆ ನೀವು ಮಾಡಬೇಕು ಅಂತ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಆ ಕವಿ ಹೇಳ್ತಾ ಇದ್ದಾರೆ.
Bends you with his might, that his arrows may go swift and far. Let your bending in the archer's hand be for gladness. ಆ ಬಿಲ್ಲುಗಾರನ ಕೈಯಲ್ಲಿ ನಿಮ್ಮ ಬಾಗುವಿಕೆ ಸಂತಸಮಯವಾಗಿರಲಿ. For even as he loves the arrow that flies. ದೇವರು ಏನು ಮಾಡ್ತಾನೆ ಅಂತಂದರೆ ಹೋಗ್ತಕ್ಕಂತಹ ಬಾಣಗಳನ್ನು ಎಷ್ಟು ಪ್ರೀತಿಸುತ್ತಾನೋ ಆ ಬಾಣ ಹೋಗೋದಕ್ಕೆ ಕಾರಣವಾಗಿರ್ತಕ್ಕಂತಹ ಬಿಲ್ಲುಗಳನ್ನು ಅಷ್ಟೇ ಪ್ರೀತಿಸುತ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. So he loves also the bow that is stable. So dear students, ಇಲ್ಲಿ ಅವರಿಗೆ ಒಂದು ಕನ್ನಡ ಸಾರಾಂಶವನ್ನು ನೋಡಿದ್ವಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.